ನೀವು ನೋಡ್ಬೋದು ಇದೇನು ಅಂತ ಹೇಳ್ಬಿಟ್ಟು. ಇದು ಬಂದು ತುಳಸಿ ಬೀಜ. ಇದನ್ನ ನಾವು ಹೊರಗಡೆಯಿಂದ ಎಲ್ಲೂ ನಾವು ಪರ್ಚೇಸ್ ಮಾಡ್ಕೊಂಡು ಬಂದಿಲ್ಲ. ಇದೆಲ್ಲ ಕಂಪ್ಲೀಟ್ ನಮ್ ಗಿಡದಲ್ಲೇ ಸಿಕ್ಕಿರೋದು. ನಾನು ತುಳಸಿ ಕುಯ್ಬೇಕಾದ್ರೆ ಮುಂದೆ ಈ ತರ ಬಿತ್ತಗಳು ಆಗ್ಬಿಟ್ಟಿರುತ್ತೆ. ಇದನ್ನ ಬಿಡಿಸ್ಕೊಂಡು ಪ್ರಿಸರ್ವ್ ಮಾಡ್ಕೊಂಡು ಇಟ್ಕೊಂಡಿದ್ದೆ. ಆ ಇದನ್ನ ನಾವು ಗಿಡ ತರಬೇಕು ಅಂದ್ರೆ ಹೊರಗಡೆ ಹೋಗಿ ತರಬೇಕು, ಚನ್ನಪಟ್ಟಣದಿಂದ ಈಚೆ ಹೋಗ್ಬೇಕು ಗಿಡ ತರಕ್ಕೆ. ಇಲ್ಲೆಲ್ಲೂ ಸಿಕ್ಕಲ್ಲ ಗಿಡಗಳು. ತುಂ ಅಂದ್ರೆ ಫಾರಮ್ ಅಲ್ಲಿ ಸಿಗುತ್ತೆ, ಇಪ್ಪತ್ತು ರೂಪಾಯಿ ಒಂದ್ ಗಿಡ, ತುಂಬಾ ಲಾಸ್ ಆಗುತ್ತೆ. ಬಟ್ ಅದು ಚೆನ್ನಾಗ್ ಬರಲ್ಲ ನಿಮಗೆ. ಇದು ಬಂದು ಆ, ನಾವು ಟೋಟಲ್ ಆಗಿ ಪಾತಿ ತರ ತಗೊಳ್ಳೋದು ಅಲ್ಲಿ ಚನ್ನಪಟ್ಟಣದಿಂದ ಹೊರಗಡೆ ಹೋಗಿ ಒಂದ್ಸತಿ ತಂದಿದ್ವಿ. ಪುನಃ ಪುನಃ ಅಷ್ಟು ದೂರ ಹೋಗಿ ತರಕ್ ಆಗಲ್ಲ ಅನ್ನೋದಕ್ಕೋಸ್ಕರ, ಮತ್ತೆ ನಾವೇ ಒಂದು ಹೊಸ ಪ್ರಯತ್ನ ಮಾಡೋಣ ಅನ್ನೋದಕ್ಕೋಸ್ಕರ ಈಗ ನಾವು ಇಲ್ಲಿ ನೋಡ್ಬೋದು. ಬನ್ನಿ ತೋರಿಸ್ತೀನಿ. ಏನ್ ಕಾಣಿಸ್ತಾ ಇದೆ, ಚಿಕ್ಕ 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 ಅಡಿಕೆ ಸಸಿಗಳನ್ನ ನಾವು ಇಲ್ಲಿ ನೆಡ್ಸಿದೀವಿ. ಇದ್ರ ಮಧ್ಯೆ ಜಾಗ ಇದೆ. ಜಾಗ ಇದ್ದಾಗ ಏನಾಗುತ್ತೆ ಅಂತ ಅಂದ್ರೆ ಕಳೆಗಳು ಬಂದು ಗಿಡ ಎಲ್ಲ ಪೌಷ್ಟಿಕಾಂಶ ಎಲ್ಲ ಹೀರ್ಕೊಂಡ್ಬಿಡುತ್ತೆ. ಹಾಗಾಗಿ ಇಲ್ಲಿ ಏನ್ ಕಾಣಿಸ್ತಾ ಇದೆ ಈ ರ್ಯಾಂಪಿಗೆ, ಈ ರ್ಯಾಂಪಿಗೆ ನಾವು ಅಡಿಕೆ ಸಸಿ ಮಧ್ಯದಲ್ಲಿ ಈ ಅಡಿಕೆ ಸಸಿಗೂ ಆ ಅಡಿಕೆ ಸಸಿಗೂ ಒಂದ್ ನಾಲ್ಕು ಅಡಿ ಗ್ಯಾಪ್ ಇದೆ. ಇಲ್ಲಿಗೆ ನಾವು ಎರಡರಿಂದ ಮೂರ್ ಕಡೆಗೆ ರೌಡುಗಿಲಿ ತೆಗೆಸ್ಬಿಟ್ಟು ಇದನ್ನ ಬೀಜನ ಹಾಕಿಸ್ತಾ ಇದೀವಿ. ಇದು ಒಂದು ಖರ್ಚು ಕಮ್ಮಿ, ಮತ್ತೆ ಚೆನ್ನಾಗ್ ಬೆಳೆಯುತ್ತೆ. ಮತ್ತೆ ನಮ್ಮ ಹತ್ರನೇ ಬೀಜನ ಮಾಡ್ಕೊಂಡು ನಾವು ಹಾಕ್ತಿದೀವಿ. ಸೊ ಇದು ಹೊಸ ಪ್ರಯತ್ನ. ನೆಕ್ಸ್ಟ್ ನೆಕ್ಸ್ಟ್ ಈ ವಿಡಿಯೋಗಳಲ್ಲಿ ನಾನು ನಿಮ್ಗೆ ತೋರಿಸ್ತೀನಿ ಹೇಗ್ ಬರುತ್ತೆ ಅಂತ ಹೇಳಿ. ಆಮೇಲೆ ಜೊತೆಗೆ ಇದು ಇದ್ರ ಜೊತೆಗೆ ನಾವೇನ್ ಮಾಡಿದೀವಿ ಅಂತ ಅಂದ್ರೆ, ಇದಕ್ಕೆ ಮೇಲ್ಗಡೆ ಲೈನಿಗೂ ಹಾಕ್ಸಿ, ಹಾಗೆ ಈ ಲೈನ್ಗೂ ಕಂಪ್ಲೀಟ್ ಹಾಕ್ಸಿ, ಹಾಗೆ ಮುಂದೆನೂ ಇದೆ, ತೋರಿಸ್ತೀನಿ ನಡೀರಿ, ಮುಂದೆ ತೋರಿಸ್ತೀನಿ ಬನ್ನಿ. ಈ ಲೈನ್ಗೆಲ್ಲ ಕಂಪ್ಲೀಟ್ ಇಲ್ಲೆಲ್ಲ ನಾವು ಹಾಕ್ತಿದೀವಿ ಬೀಜನ. ಒಂದು ಬಂಡ ಧೈರ್ಯ, ಮನೇಲಿ ಪಾಟಲ್ಲಿ ಹಿಂಗ್ ಅಂದ್ಬಿಟ್ಟು ಹಿಂಗ್ ಹಾಕಿದ್ರೆ ಗಿಡ ತುಂಬಾ ಬಂದಿರುತ್ತೆ, ಅಲ್ಲೇ ಬರುತ್ತೆ ಅಂದ್ಮೇಲೆ ಇನ್ ಇಲ್ಲಿ ಬರಲ್ವಾ ಅನ್ನೋ ಒಂದ್ ಬಂಡ ಧೈರ್ಯದ ಮೇಲೆ ಹಾಕ್ಸಿದೀವಿ ಇದನ್ನ. ನೋಡಿ, ಇಲ್ಲಿ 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 ಮೂರ್ ಲೈನಿಗೂ ಹಾಕಿದ್ವಿ. ಸುಮಾರೊಂದು ಎರಡ್ ಸಾವಿರ ಗಿಡ ಅಂತೂ ಬಂದೇ ಬರುತ್ತೆ ಇಲ್ಲಿ ಕಂಪ್ಲೀಟು. ಅಷ್ಟ್ ಚೆನ್ನಾಗಿ ನಾವು ಪ್ಲಾಂಟೇಶನ್ ಮಾಡ್ಸಿ ಇದನ್ನ ಹಾಕ್ಸಿದೀವಿ ಇದ್ರೊಳಗಡೆ ತೆಗೆದ್ಬಿಟ್ಟು. ನೆಕ್ಸ್ಟ್ ಹಾಗೆ ಅಪ್ಪಿ ತಪ್ಪಿ ಅದೇನಾದ್ರೂ ಫೇಲ್ಯೂರ್ ಆದ್ರೆ ನೆಕ್ಸ್ಟ್ ಆಪ್ಷನ್ ಇರ್ಲಿ ಅಂತ ಹೇಳ್ಬಿಟ್ಟು ಇವಾಗಲೇ ರೆಡಿ ಮಾಡ್ಕೊಂಡಿದೀವಿ. ಏನ್ ರೆಡಿ ಮಾಡ್ಕೊಂಡಿದೀವಿ ಅಂತ ಅಂದ್ರೆ ನೋಡ್ಬೋದು ನೀವು.
ನೋಡಿ, ಈ ಜಾಗನ ನೀಟಾಗಿ ಕ್ಲೀನ್ ಮಾಡಿಸಿ, ಪಾತಿ ಮಾಡಿಸಿ, ಇದಕ್ಕೆ ಲೈನ್ ಮಾಡಿ ಲೈನ್ ಮಾಡಿ ನೀಟಾಗಿ ಬೀಜನ ಒಟ್ಲಾಕ್ಸಿದೀವಿ. ಸೊ ಅದು ಫೇಲ್ಯೂರ್ ಆದ್ರೂ ಇದಂತೂ ಟೂ ಹಂಡ್ರೆಡ್ ಪರ್ಸೆಂಟ್ ಫೇಲ್ಯೂರ್ ಆಗಲ್ಲ. ಅಲ್ಲಿ ಗಿಡಗಳು ಬರ್ಲಿಲ್ಲ ಅಂದ್ರೆ ಇದನ್ನ ಕಿತ್ತಿ ಅಲ್ಲಿಗೆಲ್ಲ ಬೆಳೆಸ್ಬಿಡ್ತೀವಿ. ಸೊ ಚೆನ್ನಾಗಿ ಬರುತ್ತೆ ಅಂತ ನನ್ಗೆ ಹೋಪ್ಸ್ ಇದೆ. ಆ, ತುಳಸಿ ಆಗಿರೋದ್ರಿಂದ ಇದಕ್ಕೇನು ಹೆಚ್ಚು ಕೇರ್ ಮಾಡೋ ಅಂತ ಅವಶ್ಯಕತೆ ಇಲ್ಲ. ಹಾಗಾಗಿ ನೋಡಿ, ಅಲ್ಲಿಂದ ಇಲ್ಲಿ ತನಕ ಮಾಡ್ಸಿದೀವಿ. ಇದೆ ಇದು ಎರಡು ಪಾತಿಗೆನೆ ನಾವು ಅಲ್ಲಿ ಚನ್ನಪಟ್ಟಣದಿಂದ ಹೊರಗಡೆ ಹೋಗ್ತೀವಲ್ಲ ತರಕ್ಕೆ, ಅದಕ್ಕೆ ಎರಡು ಪಾತಿಗೆನೆ ಮೂರ್ ಸಾವಿರ ದುಡ್ಡು ಕೊಡ್ಬೇಕು. ಅದನ್ನ ಉಳಿಸಿದ್ವಿ, ಇಲ್ಲೇ ಹಾಕಿದ್ವಿ. ನೋಡೋಣ ಮುಂದಿನ ದಿನಗಳಲ್ಲಿ ಹೇಗ್ ಬರುತ್ತೆ ಅಂತ ಹೇಳ್ಬಿಟ್ಟು, ಯಾವ ತರ ಅದನ್ನ ಅವರು ಕೆಲಸ ಮಾಡಿದ್ರು, ಅವ್ರು ಯಾವ ತರ ಅದನ್ನ ತೆಗ್ದು ತೆಗ್ದು ಹಾಕಿದ್ರು ಅನ್ನೋದನ್ನ ವಿಡಿಯೋದಲ್ಲಿ ತೋರಿಸ್ತೀನಿ ನಿಮಗೆ.
ಇದೇ ನೋಡಿ, ಅವರು ಬಿತ್ತನ ಫಸ್ಟು ಕೌಗುದ್ಲಿ ತಗೊಂಡು ನೀಟಾಗಿ ಪುಟಾಣಿದು ಇದು ತಗೊಂಡು ಅದನ್ನು ಹಿಂಗೆ ಗುಣಿ ಥರ ತೆಗ್ದು ತೆಗ್ದು ಹಾಕ್ತಾಯಿದ್ದಾರೆ ಒಂದೊಂದೇ ಲೈನಲ್ಲಿ. ನಮ್ಮ ಮನೆಯವ್ರು ಹೇಳ್ತಿದ್ದಾರೆ ಯಾವ್ಯಾವ ಕಡೆ ಹಾಕಬೇಕು, ಎಲ್ಲಿಂದ ಇಲ್ಲಿಂದ ಇಷ್ಟು ದೂರ ಪೂರ್ತಿ ಹಾಕಿ ಅಂತ ಅವ್ರಿಗೆ ಹೇಳ್ತಿದ್ದಾರೆ. ಮತ್ತು ನಿಮಗೂ ಕೂಡ ತೋರಿಸ್ಕೊಡ್ತಿದ್ದಾರೆ ಅದನ್ನು ಹಾಕ್ತಾ ಇರೋದನ್ನ. ಈ ಮೂರು ಸ್ಟೆಪ್ ಈ ರ್ಯಾಂಪ್ಗಳ ಮೇಲೆಲ್ಲ ನಾವು ತುಳಸಿನ ಇವಾಗ ಬಿ ಬೀಜನ ಹಾಕಿಸ್ತಾ ಇದ್ದೀವಿ. ಜೊತೆಗೆ ಅಲ್ಲಿನೂ ಕೂಡ ಪಾತಿ ಮಾಡಿ ಒಟ್ಲಾಕ್ಸಿದ್ದೀವಿ. ಇದೇನಾದರೂ ಬರಲಿಲ್ಲ ಅಂದರೆ ಅದನ್ನು ಕಿತ್ತು ಇಲ್ಲಿಗೆ ನಾಟಿ ಮಾಡ್ಕೋತೀವಿ. ನಾವು ಆಡಂಬಳ್ಳಿ ಅಂತ ಇದೆ ಚನ್ನಪಟ್ಟಣದ ಹತ್ರ, ಅಲ್ಲೋಗಿ ತುಳಸಿ ಗಿಡ ತೊಗೊಂಬಂದಿದ್ದು ಲಾಸ್ಟ್ ಟೈಮು. ಅದು ಬರೀ ಒಂದು ಒಂದು ಪಾತಿಗೆ ಮೂರು ಸಾವಿರ ಕೊಟ್ಟಿದ್ವಿ. ಮತ್ತು ಇಲ್ಲಿಂದ ಅಲ್ಲಿ ತನಕ ಪೆಟ್ರೋಲ್ ಅಲಯನ್ಸು ಮತ್ತು ಟೈಮ್ ವೇಸ್ಟು ಅಷ್ಟು ದೂರ ಹೋಗೋಕ್ಕೆ ಅಂತೆಲ್ಲ ಹೇಳಿ ನಾವೇ ಈ ಸಲ ನಮ್ಮ ಗಿಡದಲ್ಲೇ ಬೀಜ ಮಾಡಿಕೊಂಡು ಹಾಕ್ತಾಯಿದ್ದೀವಿ. ಇದು ಕೂಡ ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗೇ ಆಗುತ್ತೆ. ರಿಸಲ್ಟ್ ನಾನು ನೆಕ್ಸ್ಟ್ ಇದು ತೋರ್ಸೋಕ್ಕೆ ಒಂದು ಫೋರ್ ಡೇಸ್ ಫೈವ್ ಡೇಸ್ ಬೇಕು ಅದು ಮೊಳಕೆ ಹೊಡಿಯೋಕ್ಕೆ ಸಸಿ. ಜೊತೆಗೆ ಅದೊಂದು ಒಂದು ಒಂದು ಗೇಣಷ್ಟು ಉದ್ದ ಬರೋದಕ್ಕೆ ಒಂದು ಫಿಫ್ಟೀನ್ ಡೇಸ್ ಬೇಕು. ಒಂದು ತಿಂಗಳಾಗ್ಬಿಟ್ರೆ ಮೇಲ್ಗಡೆ ಜಿಗಿಟ್ಬಿಟ್ರೆ ಇನ್ನೊಂದು ಫಿಫ್ಟೀನ್ ಡೇಸ್ಗೆಲ್ಲ ನೀಟಾಗಿ ಬಂದ್ಬಿಡುತ್ತೆ. ಇದು ಗಿಡ ಒಂದು ತಿಂಗಳಿಗೆಲ್ಲ ನಮಗೆ ಕಟಾವು ಶುರುವಾಗುತ್ತೆ. ಅಂದರೆ ಜಾಸ್ತಿ ಅಲ್ಲ, ಸ್ವಲ್ಪ ಸ್ಟಾರ್ಟ್ ಆಗುತ್ತೆ. ಇಲ್ಲೂ ಕೂಡ ಎಲ್ಲ ರೆಡಿ ಮಾಡಿಸ್ತಾ ಇದ್ದೀವಿ. ಡೈರಿ ಕಡ್ಡಿ ನೆಡ್ಸಿದ್ವಿ, ಅದನ್ನು ನೀಟಾಗಿ ಮಣ್ಣು ಮುಚ್ಚಿಸ್ತಾ ಇದ್ದೀವಿ. ನೋಡಿ, ಇದು ಕಂಪ್ಲೀಟ್ ಮೂರು ಕಡೆನೂ ಹಾಕಿದ್ದಾರೆ, ನೋಡ್ಬೋದು ನೀವು. ಮೇಲ್ಗಡೆ ರೋಡು, ರೋಡಿಂದ ಅಲ್ಲಿಂದ ಅಡಿಕೆ ಸಸಿ ನೆಟ್ಟಿರೋದ್ರಿಂದ ಅಲ್ಲಿಗೆ ನೀರು ಹೆಂಗೆ ಇದ್ರೂ ಬಿದ್ದೇ ಬೀಳುತ್ತೆ. ಅದ್ರ ಜೊತೆಗೆ ಇದು ಬರಲಿ ಅಂಥೇಳಿ ಮಾಡಿದ್ದೀವಿ.
ನಮ್ಮ ಈ ಸಣ್ಣ ಪ್ರಯತ್ನ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಳಸಿ ಬೆಳೆನೂ ಕೂಡ ತುಂಬ ಯೂಸ್ ಆಗುತ್ತೆ, ಮೆಡಿಷನ್ಗೆ ಹೋಗುತ್ತೆ ಬೀಜಗಳು, ಎಲೆಗಳೆಲ್ಲ ಮೆಡಿಷನ್ಗೂ ಕೂಡ ತಗೋತಾರೆ. ಹಂಗೆ ಮಾರು ಲೆಕ್ಕದಲ್ಲೂ ಮಾರ್ಬೋದು, ಸೊಪ್ಪು ಸಮೇತನೂ ಮಾರ್ಬೋದು. ಇದರಲ್ಲೂ ಒಳ್ಳೆ ಇನ್ಕಮ್ ಇದೆ. ನಾವಂತೂ ಇದರಿಂದ ಲಾಭ ಪಡಿತಿದ್ದೀವಿ. ನೀವು ಮಾಡಿ ಅಂಥೇಳಿ, ಕೃಷಿ ಮಾಡೋರು ಇಂಟ್ರೆಸ್ಟ್ ಇರೋರು ಮಾಡಿ ಅಂತೇಳಿ ಹೇಳಕ್ಕೆ ಇಷ್ಟಪಡ್ತೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಎಲ್ಲರೂ ಹೇಗೆ ನೆಟ್ಟಿದ್ದೀವಿ, ಅದನ್ನು ಹೇಗೆ ಬೀಜನ ಯಾವ್ಯಾವ ಥರ ಪ್ಲಾಂಟೇಶನ್ ಮಾಡ್ಕೋತಾ ಇದ್ದೀವಿ, ಯಾವ ಥರ ಒಟ್ಲಾಕಿದ್ದೀವಿ ಎಲ್ಲನೂ ತೋರಿಸ್ಕೊಟ್ಟಿದ್ದೀನಿ ನಿಮಗೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮ್ಗೆ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ನೆಕ್ಸ್ಟ್ ವೀಡಿಯೋಗೋಸ್ಕರ ವೆಯ್ಟ್ ಮಾಡ್ತಾಯಿರಿ.